ಬಾರಿಸು ಕನ್ನಡ ಡಿಂಡಿಮವ, ಬಾರಿಸು ಕನ್ನಡ ಡಿಂಡಿಮವ.
ಈ ಸ್ವರ್ಣ TV ಹಮ್ಮಿಕೊಂಡಂತಹ ಕವಿಗೋಷ್ಠಿ ಕಾರ್ಯಕ್ರಮ ಅರ್ಥಪೂರ್ಣವಾಗಿ ಯಶಸ್ವಿಯಾಗಿದೆ. ಇಂಥ ಕವಿಗೋಷ್ಠಿಗಳು ಆಯೋಜನೆ ಆಗಿರೋದ್ರಿಂದ ಕನ್ನಡದ ಸಂಸ್ಕೃತಿಯನ್ನು ನಾವು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗಬಹುದು. ಇಂಥ ಕವಿಗೋಷ್ಠಿಗಳು ನಮ್ಮ ಶಾಲಾ ಹಂತಗಳಲ್ಲಿ ಮಾಡಿದರೆ ತುಂಬ ಪ್ರಯೋಜನಕಾರಿ. ಯುವ ಕವಿಗಳಿಗೆ ನಾವು ಪ್ರೇರಣೆಯನ್ನು ಕೊಡಬೇಕು. ಮತ್ತು ಈ ವರ್ಷ ಮಂಡ್ಯದಲ್ಲಿ 87ನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದಲ್ಲಿ ನಾವೆಲ್ಲ ಕೈ ಕೈ ಜೋಡಿಸಿ ಎಲ್ಲ ದ್ವೇಷ, ಅಸೂಯೆ, ಮತ್ಸರ, ಜಾತಿ, ಮತ ಎಲ್ಲ ಬಿಟ್ಟು ಎಲ್ಲವನ್ನು ತೂರಿ ನಾವು ಒಗ್ಗೂಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ. ಮತ್ತು ನಮ್ಮ ಕನ್ನಡ ಭಾಷೆಗೆ 2500 ವರ್ಷಗಳ ಇತಿಹಾಸವಿದೆ. ಲಿಪಿಗಳ ರಾಜ ಅಂಥೇಳಿ ಗುರುತಿಸ್ಕೊಂಡಿದೆ. ಬರೆದದ್ದನ್ನು ಓದುವಂಥದ್ದು, ಓದೋದನ್ನು ಬರೆದುವಂಥದ್ದು ಅರ್ಥಪೂರ್ಣವಾಗಿರುವಂತಹ ಏಕೈಕ ಭಾಷೆ ಕನ್ನಡ. ಈ ಕನ್ನಡ ಭಾಷೆಯನ್ನು ನಾವು ಉಳಿಸ್ಕೊಂಡು ಹೋಗಬೇಕು ಅಂತಂದರೆ ಕನ್ನಡ ಸರ್ಕಾರಿ ಶಾಲೆಗಳ ಅಭಿವೃದ್ಧಿ ಆಗಬೇಕು. ಈ ಕಡೆಗೆ ಸರ್ಕಾರವೂ ಕೂಡ ಗಮನ ಹರಿಸ್ಬೇಕು, ಸಂಬಂಧಪಟ್ಟ ಅಧಿಕಾರಿಗಳು ಇದ್ರ ಬಗ್ಗೆ ಗಮನ ವಹಿಸಬೇಕು. ಮತ್ತು ಶಾಲೆಗಳಲ್ಲಿ ಪ್ರಾಥಮಿಕ ಹಂತದಲ್ಲಿ ಕನ್ನಡ ಕಡ್ಡಾಯವಾಗಿ ಮಾಧ್ಯಮವಾಗಬೇಕು. ಆಗ ಮಾತ್ರ ನಾವು ಭಾಷೆಯನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗಬಹುದು. ಎಂಥ ಭಾಷೆ ಅಂದರೆ ನಮ್ಮ ಕನ್ನಡ ಭಾಷೆ ಭಾವಪೂರ್ಣವಾದಂಥ ಭಾಷೆ, ಅರ್ಥಪೂರ್ಣವಾದಂಥ ಭಾಷೆ, ಅದು ಹೃದಯದ ಭಾಷೆ ಅಂತ ಹೇಳಿದ್ರು ತಪ್ಪಾಗೋದಿಲ್ಲ. ಯಾಕೆಂದರೆ ಮಾತೃಭಾಷೆಯಲ್ಲಿ ನಾವು ಏನು ಸಂವಹನ ನಡೆಸ್ತೀವೋ ಅದು ತುಂಬ ಅರ್ಥಪೂರ್ಣವಾಗಿ ಹೃದಯಕ್ಕೂ ಹೃದಯಕ್ಕೂ ಅದು ಒಂದು ಸೇತುವೆಯನ್ನು ಕಲ್ಪಿಸಿಕೊಡುವಂಥದ್ದು. ನಾವು ನಮ್ಮ ಮಾತೃಭಾಷೆಯನ್ನು ನಾವು ಹೃದಯಕ್ಕಿಟ್ಕೊಂಡು ಅನ್ಯ ಭಾಷೆಯನ್ನು ಪ್ರೀತಿಸಿ ಗೌರವಿಸೋಣ. ಜೈ ಕರ್ನಾಟಕ ಮಾತೆ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.